ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಈ ದಿನ ಎಲ್ಲ ನಾವು ಚೆನ್ನಾಗಿದ್ದೀವಿ, ನೀವು ಎಲ್ಲ ಚೆನ್ನಾಗಿದ್ದೀರಿ ಅಂತ ಭಾವಿಸಿದ್ದೀನಿ. ಈ ದಿನ ನಾನು ಕರೆಬುತ್ತಿ ಹುಳಿ ಮಾಡುವ ವಿಧಾನವನ್ನು ತೋರಿಸ್ತಾ ಇದ್ದೀನಿ. ಒಂದು ಬೌಲ್ ಖಾರ ಪುಡಿ ಇಟ್ಕೊಂಡಿದ್ದೀನಿ, ಒಂದು ಬೌಲು ಹುಣಸೆ ಹುಳಿ ಇಟ್ಕೊಂಡಿದ್ದೀನಿ, ಒಂದು ಬೌಲ್ ಶೇಂಗಾ ಇಟ್ಕೊಂಡಿದ್ದೀನಿ, ಒಂದು ಬೌಲು ಎಳ್ಳು ಪುಡಿ ಇಟ್ಕೊಂಡಿದ್ದೀನಿ, ಒಂದು ಬೌಲು ಅಗಸಿ ಎಳ್ಳು ಸಾಸಿವೆ ಪುಡಿ ಇಟ್ಕೊಂಡಿದ್ದೀನಿ, ಒಂದು ಬೌಲ್ ಸ್ವಲ್ಪ ಉಪ್ಪು ಇಟ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಕೊತ್ತಂಬರಿ ಪುಡಿ ಇಟ್ಕೊಂಡಿದ್ದೀನಿ, ಒಂದು ಬೌಲು ಆಯಿಲ್ ಇಟ್ಕೊಂಡಿದ್ದೀನಿ. ನಮಗೆ ಎಷ್ಟು ಬೇಕಲ್ಲ ಅಷ್ಟು ಹಾಕ್ತಾಯಿದ್ದೀನಿ. ನೋಡ್ತಾ ಇದ್ದೀರಾ ನೀವು. ನಾನು ಒಂದೆರಡು ಸೇರಿಗೆ ಕರೆಬುತ್ತಿ ಹುಳಿ ಮಾಡುವ ವಿಧಾನ ತೋರಿಸ್ತಾ ಇದ್ದೀನಿ. ಪ್ಲೀಸ್. ಈಗ ಹಣ್ಣು ಮೆಣಸಿನ ಹಣ್ಣು ಇಟ್ಕೊಂಡಿದ್ದೀನಿ, ಮೆಣಸಿನ ಹಣ್ಣು ಇಟ್ಕೊಂಡಿದ್ದೀನಿ, ಬೆಳ್ಳುಳ್ಳಿ ಇಟ್ಕೊಂಡಿದ್ದೀನಿ, ಅದೇ ರೀತಿ ಕರಿಬೇವು ಇಟ್ಕೊಂಡಿದ್ದೀನಿ, ಸಾಸಿವೆ ಜೀರಿಗೆ ಇಟ್ಕೊಂಡಿದ್ದೀನಿ. ಈಗ ಮಾಡುವ ವಿಧಾನ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಒಂದು ಬೌಲ್ ಇಟ್ಕೊಂಡಿದ್ದೀನಿ, ಆಯಿಲ್ ಇಟ್ಕೊಂಡಿದ್ದೀನಿ, ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಆ ಬಾಣಲೆಗೆ ಒಂದು ಬೌಲ್ ಆಯಿಲ್ ಹಾಕಿದ್ದೀನಿ. ಇವಾಗ ಸಾಸಿವೆ ಜೀರಿಗೆ ಕರಿಬೇವು ಹಾಕ್ತಾಯಿದ್ದೀನಿ. ಅದು ಚಿಟಪಟ ಅಂದಮೇಲೆ ಮೆಣಸಿನ ಹಣ್ಣು ಹೆಚ್ಚು ಇಟ್ಕೊಂಡಿದ್ನಲ್ಲ, ಮೆಣಸು, ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು ಹಾಕಿದ್ದೀನಿ. ಈಗ ಅದೆಲ್ಲ ಚಿಟಪಟ ಅಂತ ಬೆಂದಮೇಲೆ ಇವಾಗ ಅದೆಲ್ಲ ಬೆಂದಿದ್ದಾಯಿತು. ಈಗ ಒಂದು ಬೌಲ್ ಶೇಂಗಾ ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಈಗ ಅದು ಚೆನ್ನಾಗಿ ಫ್ರೈ ಆಗಲಿ ಎಣ್ಣೆಯಲ್ಲಿ. ಅದು ಚೆನ್ನಾಗಿ ಫ್ರೈ ಆಗಿದ್ದು ಆಗ್ತಾಯಿದೆ. ಈಗ ಹುಣಸೆ ಹಣ್ಣಿನ ಹಿಂಡಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ರಸನ, ಹುಣಸೆ ರಸ ಹಾಕ್ತಾಯಿದ್ದೀನಿ ಒಂದು ಬೌಲು. ಅದು ಚೆನ್ನಾಗಿ ಕುದಿಬೇಕು. ಅದು ಕುದ್ದ ನಂತರ ಒಂದೊಂದೇ ಸಾಮಗ್ರಿ ಇಟ್ಕೊಂಡಿದ್ವಲ್ಲ ಅವನ್ನೆಲ್ಲ ಹಾಕಬೇಕು. ಈಗ ನಾನು ತೋರಿಸ್ತಾ ಇದ್ದೀನಿ ನೋಡಿ. ನೀವು ಒಂದು ಸರಿ ಈ ಥರ ಮಾಡಿ ನೋಡಿ ಹೇಗಿರುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ಹಾಕಿ ಕಮೆಂಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮಿಂದ ನನಗೂ ಒಂದು ಹೆಲ್ಪ್ ಆಗುತ್ತೆ. ಪ್ಲೀಸ್ ಎಲ್ಲರಿಗೂ ಕೇಳ್ಕೊಳ್ಳೋದು ಇದೆ, ನನಗೂ ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿ, ಹೆಲ್ಪ್ ಮಾಡಿ.
ನೋಡಿ ಪ್ಲೀಸ್ ಹೇಗಿದೆ ನೋಡಿ. ಈ ಥರ ಕುದೀತಾ ಇದೆ. ಈಗ ಈ ಥರ ಚೆನ್ನಾಗಿ ಹುಳಿ ಕುದಿಬೇಕು. ಈಗ ಅದಕ್ಕೆ ನಾನು ಈಗ ಸಾಂಬಾರು ಪೌಡ್ರು, ಇದೆಲ್ಲ ಧನಿಯಾ ಪೌಡ್ರು ಅದನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಇಟ್ಟು ಉಳಿದಿದ್ದೆಲ್ಲ ಹಾಕಿದ್ದೀನಿ. ಅದು ಮತ್ತೆ ಕಲಸೋದು, ರೈಸ್ ಕಲಿಸ್ತೇವಲ್ಲ ಆವಾಗ ಬೇಕಾದಷ್ಟು ಹಾಕ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಕಮ್ಮಿ ಬಂದರೆ ಆಮೇಲೆ ಹಾಕ್ಕೊತೀನಿ.
ಇದು
ಇವಾಗ ಸಾಸಿವೆ ಪುಡಿ ಹಾಕ್ತಾಯಿದ್ದೀನಿ.
ಇದು ಸಾಸಿವೆ ಪುಡಿ ಹಾಕ್ತಾ ಇದ್ದೀನಿ ನೋಡಿ.
ಒಂದು ಬೌಲ್ ಇಟ್ಕೊಂಡಿದ್ದೆ, ಅದರಲ್ಲಿ ಅರ್ಧ ಬೌಲ್ ಹಾಕಿದ್ದೀನಿ.
ಒಂದು ಬೌಲ್ ಇತ್ತು.
ಅದರಲ್ಲಿ ಅರ್ಧ ಬೌಲ್ ಹಾಕಿದ್ದೀನಿ, ಇನ್ನೊಂದು ಸ್ವಲ್ಪ ಇಟ್ಕೊಂಡಿದ್ದೀನಿ.
ಈಗ ಎಳ್ಳು ಪುಡಿ ಇಟ್ಕೊಂಡಿದ್ದೀನಿ, ಇದು ಅರ್ಧ ಬೌಲ್ ಹಾಕಿದ್ದೀನಿ, ಸ್ವಲ್ಪ ಇಟ್ಟಿದ್ದೀನಿ.
ಈಗ ಎಳ್ಳು ಪುಡಿ ಹಾಕ್ತಾಯಿದ್ದೀನಿ ಹಾಕ್ತಾಯಿದ್ದೀನಿ. ಗುರೆಳ್ಳು ಅಂತ ಸಿಗ್ತದಲ್ಲ ಪಲ್ಯದ ಎಳ್ಳು, ಅದು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಈಗ ಚೆನ್ನಾಗಿ ಈಗ ಅದನ್ನು ಚೆನ್ನಾಗಿ ಹುಟ್ಟಾಡ್ತಾ ಇದ್ದೀನಿ.
ಮಿಕ್ಸ್ ಮಾಡ್ತಾ ಇದ್ದೀನಿ, ಅದು
ಇವಾಗ ಅದೆಲ್ಲ ಆದಮೇಲೆ ಖಾರ ಪುಡಿ ಹಾಕ್ತಾಯಿದ್ದೀನಿ.
ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ಕುದಿಬೇಕು.
ನಮಗೆ ಹೆಚ್ಚಿಗೆ ಖಾರ ಬೇಡಪ್ಪ ಅಂದರೆ ಸ್ವಲ್ಪ ಹಾಕ್ಬೋದು.
ಆಮೇಲೆ ಖಾರ ಪೌಡ್ರ್ ಹಾಕ್ತಾಯಿದ್ದೀನಿ.
ನಿಮಗೆ ಖಾರ ಎಷ್ಟು ಬೇಕಲ್ಲ ಅಷ್ಟು ಹಾಕ್ಕೋಬೇಕು.
ನಮಗೆ ಎಷ್ಟು ಖಾರ ಬೇಕಲ್ಲ ಅಷ್ಟು ಹಾಕ್ತಾಯಿದ್ದೀನಿ. ನಮಗೆ ಒಂದು ಸ್ವಲ್ಪ ಕಮ್ಮಿ ಬೇಕಾಗಿತ್ತು, ಹಾಗಾಗಿ ಕಮ್ಮಿ ಹಾಕಿದೆ.
ನಮಗೆ ಸಾಲ್ ಖಾರ ಕಮ್ಮಿ ಬೇಕಾಗಿತ್ತು, ಕಮ್ಮಿ ಹಾಕಿದ್ದೀನಿ.
ಇನ್ನೊಂದು ಸ್ವಲ್ಪ ಆ ಬಟ್ಲದಲ್ಲೇ ಇಟ್ಟಿದ್ದೀನಿ.
ಒಂದು ಸ್ವಲ್ಪ ತೆಗೆದಿಟ್ಟಿದ್ದೀನಿ.
ನಿಮಗೆ ಎಷ್ಟು ಬೇಕಲ್ಲ ಖಾರ ಕಡಿಮೆ ತಿನ್ನೋರಾದರೆ ಕಡಿಮೆ ಹಾಕಿ, ಹೆಚ್ಚಿಗೆ ತಿನ್ನೋರಾದರೆ ಹೆಚ್ಚಿಗೆ ಹಾಕ್ಕೊಳ್ಳಿ.
ಇದು ಈಗೇನು ಕಡಿಮೆ ಆಗಿದೆ ಅಂತ ನಮಗೆ ಆಮೇಲೆ ಗೊತ್ತಾಗುತ್ತೆ. ಅನ್ನ ಕಲಸಿದಲ್ಲಿ ರೈಸ್ ಹಾಕಿ ಕಲಿಸ್ತೇವಲ್ಲ, ಆವಾಗ ನಮಗೆ ಗೊತ್ತಾಗುತ್ತೆ. ನಮಗೇನಾರ ಒಂದು ಸ್ವಲ್ಪ ಕಮ್ಮಿ ಆದರೆ ಮೇಲೆ ಹಾಕಿ ಕಲಿಸ್ಕೋಬೋದು.
ಈ ಥರ ಪುಳಿಯೋಗರೆ ಹುಳಿ ಮಾಡಿದ ಥರ ಮಾಡಿ ಇಟ್ಟು ಇಡೋದು.
ಈಗ ಅನ್ನಕ್ಕೆ ನಾವು ಇದು ಮಸಾಲೆ ಹಾಕಿ ಕಲಸಿದಾಗ ಇದು ಉಳಿದಿದ್ದೆಲ್ಲ ಐಟಮ್ಸನ್ನ ಅದಕ್ಕೆ ಹಾಕಿ ಮತ್ತು ಕಲಸ್ಕ ಹಾಕ್ಕೋಬೋದು, ತೊಂದರೆ ಇಲ್ಲ, ಚೆನ್ನಾಗಾಗುತ್ತೆ.
ನಮಗೆ ಎಲ್ಲಾರು ಹೊಂಟ್ರೆ ಚೆನ್ನಾಗಿರುತ್ತೆ, ಕಟ್ಕೊಂಡು ಹೋಗೋಕ್ಕೆ ಊಟಕ್ಕೆ ತುಂಬ ಚೆನ್ನಾಗಿರುತ್ತೆ.
ನಾವು ಅದೇ ಥರ ಮಾಡ್ತೀವಿ. ನಾನು ಇವತ್ತು ಬರೀ ಹುಳಿ ಮಾಡೋದಷ್ಟೇ ತೋರಿಸ್ತಾ ಇದ್ದೀನಿ.
ಈಗ ಲಾಸ್ಟಿಗೆ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿ ಲಾಸ್ಟ್ ಹಾಕಿದರೆ ತಳ ಹಿಡಿಯೋದಿಲ್ಲ.
ಲಾಸ್ಟು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ, ಯಾಕಂದರೆ ಫಸ್ಟ್ ಹಾಕಿದರೆ ತಳ ಹಿಡಿಬೋದು.
ಯಾವುದೇ ಒಂದು ಇದಕ್ಕಾದರೂ ಅಷ್ಟೇ ಫಸ್ಟ್ ಅರಿಶಿನ ಪುಡಿ ಹಾಕಿದರೆ ಫಸ್ಟು ತಳ ಹಿಡಿಯುತ್ತೆ.
ಹಾಗಂದ್ರೆ ಲಾಸ್ಟ್ ಹಾಕಿದರೆ ಏನೋ ತಳ ಹಿಡಿಯೋದಿಲ್ಲ ಅಂತ ಲಾಸ್ಟ್ ಹಾಕಿದ್ದೀನಿ.
ಈಗ ಲಾಸ್ಟ್ ಹಾಕಿದ್ರಿಂದ ತಳ ಹಿಡಿಯೋದಿಲ್ಲ.
ಇದು ಹುಳಿ ತುಂಬ ಚೆನ್ನಾಗಿರುತ್ತೆ.
ಇನ್ನೊಂದು ಸ್ವಲ್ಪ ಇದು ಮಾಡ್ತಾಯಿದ್ದೀನಿ, ತಿರುವಾಡ್ತಾಯಿದ್ದೀನಿ.
ನೀವು ಒಂದ್ಸಾರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ.
ತಿರುವಾಡಿದರೆ ಮುಗೀತದು, ಚೆನ್ನಾಗಿ ರೆಡಿಯಾಗಿದೆ.
ನೀವು ಒಂದ್ಸರಿ ಮಾಡಿದರೆ ಪದೇ ಪದೇ ಮಾಡ್ತಾ ಇರ್ತೀರ.
ಈಗ ಕುದೀತಾ ಇದೆ, ನಿಮಗೆ ಕಾಣ್ತಾ ಇದೆ.
ನಮ್ಮ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ.
ಈಗ ಚೆನ್ನಾಗಿ ಕುದ್ದು ರೆಡಿಯಾಗಿದೆ.
ಹಾಗೆ ಮುಂದೆ
ಈಗ ನಾವು ಯಾವಾಗ ಬೇಕಾವಾಗ ರೈಸ್ ಮಾಡಿಕೊಂಡು ಕಲಿಸ್ಕೊಬೋದು.
ಮುಂದೆ ಹಾಕುವ ವಿಡಿಯೋಸ್ ಎಲ್ಲ ಮೊದಲೇ ನೀವೇ ನೋಡ್ಬೋದು.
ಬೇಡಪ್ಪ ಉಳೀತು ಅಂದರೆ ಫ್ರಿಜ್ಜಲ್ಲಿಟ್ಟರೆ ತಿಂಗ್ಳುಗಟ್ಟಲೆ ಇರುತ್ತೆ.
ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹಾಗೆ ಇದ್ರ ಮೇಲೆ ಇಟ್ಟರೆ ಒಂದು ವಾರ ಹದಿನೈದು ದಿನ ಇಡ್ಬೋದು. ತುಂಬ ಚೆನ್ನಾಗಿರುತ್ತೆ, ಏನು ತೊಂದರೆ ಇಲ್ಲ. ನೀವು ಒಂದ್ಸರಿ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ thank you.